ಅವಕಾಶ ನೀಡಿರೋದು ಸ್ವಾಗತಾರ್ಹ ಎಂದು ಶಾಸಕ ಚನ್ನಬಸಪ್ಪ ಹೇಳಿದ್ದಾರೆ ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು ಬೆಂಗಳೂರು ಟು ಮೈಸೂರು ಬೃಹತ್ ಪಾದಯಾತ್ರೆ ನಡೆಸಲಾಗಿತ್ತು ಆ ಹೋರಾಟಕ್ಕೆ ಈಗ ಜಯ ಸಿಕ್ಕಿದೆ ರಾಜಕಾರಣಕ್ಕಾಗಿ ಹೋರಾಟ ಮಾಡಲಿಲ್ಲ ಇಡೀ ರಾಜ್ಯದ ಜನರು ನಮ್ಮ ಜನ ಜೊತೆಗೆ ಇದ್ದರೂ ಮೂಡಾ ಹಗರಣ ವಾಲ್ಮೀಕಿ ಹಗರಣದ ಬಗ್ಗೆಯೂ ಧ್ವನಿ ಎತ್ತಿದೆವು ಎಂದರು ಹೋರಾಟ ಬೆಂಗಳೂರು ಟು ಮೈಸೂರು ಆ ಹೋರಾಟಕ್ಕೆ ಯಶಸ್ಸನ್ನು ಸಿಕ್ಕಿದೆ ರಾಜ್ಯಪಾಲರು ಪ್ರಾಸಿಕ್ಯೂಷನಿಗೆ ಅವಕಾಶ ಕೊಟ್ಟಿರುವಂಥದ್ದು ಅತ್ಯಂತ ಸ್ವಾಗತವಾದಂಥ ಸಂಗತಿ ಒಂದು ವ್ಯವಸ್ಥೆ ಇದೆ ಅನ್ನೋದಕ್ಕೆ ರಾಜ್ಯಪಾಲರು ತೆಗೆದುಕೊಂಡಂಥ ನಿರ್ಣಯ ಒಂದು ತೀರ್ಮಾನ ಇದಕ್ಕೆ ಸಾಕ್ಷಿ ಅಂತ ಹೇಳಿ ನಾನು ಭಾವಿಸ್ತೇನೆ ಹೋರಾಟಕ್ಕೆ ಸಿಕ್ಕ ಜಯ ಸಾವಿರಾರು ಜನ ಅಕ್ಷರಶಃ ಹತ್ತತ್ರ ಲಕ್ಷಾಂತರ ಜನ ಪಾದಯಾತ್ರೆಯಲ್ಲಿ ಪಾಲ್ಗೊಂಡ್ರು ಹತ್ತು ದಿನ ಎಂಟು ದಿನಗಳ ಹತ್ತನೇ ತಾರೀಕಿನವರೆಗೆ ದೊಡ್ಡದಾದಂಥ ಬೃಹತ್ ಪ್ರತಿಭಟನಾ ಸಭೆಯನ್ನು ಕೂಡ ಆಯೋಜನೆ ಮಾಡಿತ್ತು ಎಲ್ಲ ಸತ್ಯ ಇಟ್ಕೊಂಡು ಭಾರತೀಯ ಜನತಾ ಪಾರ್ಟಿ ಹೋರಾಟ ಮಾಡಿತ್ತು ಅನ್ನೋದಕ್ಕೆ ಇದೊಂದು ಜ್ವಲಂತ ಉದಾಹರಣೆ ಸುಮ್ಮನೆ ರಾಜಕಾರಣಕ್ಕೋಸ್ಕರ ಹೋರಾಟ ಮಾಡಲಿಲ್ಲ ಮುಂದೆ ಯಾವುದೇ ಚುನಾವಣೆಗಳು ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ಹೋರಾಟವನ್ನು ತಗೊಂಡಿದ್ವಿ ಹಾಗಾಗಿ ಇದನ್ನು ರಾಜಕೀಕರಣಗೊಳಿಸಿದೆ ಇಡೀ ರಾಜ್ಯದ ಜನ ನಮ್ಮ ಜೊತೆಗೆ ನಿಂತ್ಕೊಂಡಿದ್ರು ವಾಲ್ಮೀಕಿ ಹಗರಣ ಅತ್ಯಂತ ಸಾಮಾನ್ಯರಿಗೆ ಸಂಬಂಧಪಟ್ಟಂತ ಹಣ ಅದು ಅಲ್ಲಿ ನಡೆದಂತ ನೂರ ಎಂಬತ್ತೇಳು ಕೋಟಿ ಹಗರಣದ ಭ್ರಷ್ಟಾಚಾರ ಏನಿದೆ ಇದೇ ಮುಖ್ಯಮಂತ್ರಿಗಳು ಯಾರಿಗೆ ಪ್ರಾಸಿಕ್ಯೂಷನ್ ಕೊಟ್ಟಿದೆ ಇವತ್ತು ಅವ್ರು ಒಪ್ಕೊಂಡ್ರು ಸದನದಲ್ಲಿ ನೂರ ಎಂಬತ್ತೇಳು ಕೋಟಿ ಎಲ್ರಪ್ಪ ಎಂಬತ್ತೊಂಬತ್ತು ಕೋಟಿ ಅಂತ ಹೇಳಿದ್ರು ಎಂಬತ್ತೊಂಬತ್ತು ಕೋಟಿಗೆ ವಾರಸದಾರು ಯಾರು ಹಾಗಾದ್ರೆ ಇವರೇ ಸೊ ಹಾಗಾಗಿ ಅದು ಒಂದು ಇನ್ನೊಂದು ಮೂಟ ಹಗರಣ ಚರ್ಚೆನೆ ಮಾಡಲಿಲ್ಲ ವಿಧಾನಸಭೆ ಒಳಗಡೆ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ವಿರುದ್ಧವಾಗಿ ಒಂದು ವ್ಯವಸ್ಥೆಯನ್ನ ಕಾಂಗ್ರೆಸ್ ನೇತೃತ್ವ ಸರ್ಕಾರ ಮಾಡಿತು ಹಾಗಾಗಿ ನಾವು ಹೋರಾಟದ ದಾದಿಯನ್ನು ಹಿಡಿದ್ವಿ ಹೋರಾಟಕ್ಕೆ ಶಕ್ತಿ ಸಿಕ್ಕಿದೆ ರಾಜ್ಯಪಾಲರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ರಾಜ್ಯದ ಜನತೆಯ ಅಪೇಕ್ಷೆಗೆ ತಕ್ಕಂತೆ ತಾವು ನಿರ್ಣಯವನ್ನು ತಗೊಂಡಿದ್ದೀರಿ ಆದರೆ ಕಾಂಗ್ರೆಸ್ ಇನ್ನೊಂದು ನೀತಿಯನ್ನು ಹಿಡಿತಾ ಇದೆ ಅವರ ನೇತೃತ್ವ ಹಾಗೇನೆ ಯಾವಾಗಲೂ ಕೂಡ ಶ್ರೀಮತಿ ಇಂದಿರಾ ಗಾಂಧಿ ಅವರಿಗೆ ಪರವಾಗಿ ವಿರುದ್ಧವಾಗಿ ಅಲಹಾಬಾದ್ ಹೈರ್ಕೋರ್ಟ್ ಒಂದು ಆದೇಶವನ್ನು ಕೊಟ್ಟಿತ್ತು ನೀವು ಚುನಾವಣೆಯಲ್ಲಿ ನಿಂತಿದ್ದು ಅಕ್ರಮ ಹೇಳಿ ಆದರೆ ಈ ದೇಶದ ಜನಕ್ಕೆ ನ್ಯಾಯಾಲಯದ ಆದೇಶವನ್ನು ಧಿಕ್ಕರಿಸಿ ತುರ್ತು ಪರಿಸ್ಥಿತಿಯನ್ನು ಹೇರಿದಂಥದ್ದು ಕಾಂಗ್ರೆಸ್ಸಿನ ನೀತಿ ಇವತ್ತು ಅದೇ ರೀತಿಯ ಒಂದು ನೀತಿಯನ್ನು ಅನುಸರಿಸ್ತಾ ಇದ್ದಾರೆ ಕಾಂಗ್ರೆಸ್ಸಿನ ನೇತೃತ್ವ ರಾಜ್ಯಪಾಲರ ನಿರ್ಣಯದ ವಿರುದ್ಧವಾಗಿ ನ್ಯಾಯಾಲಯಕ್ಕೆ ಹೋಗಬೇಕು ಅಂತ ಯೋಚನೆಯನ್ನು ಮಾಡ್ತಾ ಇದ್ದಾರೆ ಹೋಗಲಿ ಆದರೆ ಈ ಅಕ್ರಮ ಬಯಲುಗಳಿದಂಥ ಸಂತೋಷ ನ್ಯಾಯ ಕೊಡಿಸೋಕ್ಕೆ ಶಕ್ತಿ ಸಿಕ್ಕಂಥ ಇವತ್ತು ಶುಭ ಸಂದರ್ಭವನ್ನು ನಾನು ಜೀವನದಲ್ಲಿ ಮರೆಯೋದಿಲ್ಲ ಅನ್ನೋಂಥದ್ದನ್ನು ಈ ಸಂಧಾನ ಹೇಳಿ ಕೆಟ್ಟಪಡ್ತೀನಿ